Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಸರಳ ವಿಧಾನದಲ್ಲಿ ಒಂದು ಪರಿಹಾರನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ನಾವು ಮಂತ್ರ ಪೂಜೆ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಕಾರಣಾಂತರಗಳಿಂದ ಅನ್ನೋರು, ಯಾರು ಬೇಕಾದರೂ ವಿದ್ಯಾರ್ಥಿಗಳಿಂದ ಹಿಡಿದು ಪಿ ಜಿಯಲ್ಲಿದ್ದೀವಿ, ನಾವು ಹಾಸ್ಟ್ಲಲ್ಲಿದ್ದೀವಿ, ಕೆಲಸದ ಒತ್ತಡ ಏನೇ ಇರಬಹುದು ಸ್ನೇಹಿತರೆ, ಅವರು ಎಲ್ಲರೂ ಪ್ರತಿದಿನ ಈ ಕೆಲಸ ಮಾಡೇ ಮಾಡ್ತೀರಾ. ಅದರ ಜೊತೆ ಇದೊಂದನ್ನು ಆ್ಯಡ್ ಮಾಡ್ಕೊಳ್ಳಿ ಸಾಕು, ನಿಮ್ಮ ಅದೃಷ್ಟ ಕುಲಾಯಿಸ್ತು ಅಂತಲೇ ಅಂದ್ಕೊಳ್ಬಹುದು. ಅಷ್ಟು ಶಕ್ತಿಯುತವಾದ ಒಂದು ಪರಿಹಾರ. ಪ್ರತಿನಿತ್ಯ ನಾವು ಯಾವಾಗಲೂ ನಮ್ಮ ಮನಸ್ಸು ದೇಹ ಎರಡೂ ಶುದ್ಧವಾಗಿ ಚೆನ್ನಾಗಿರಬೇಕು, ಫ್ರೆಶ್ ಆಗಿರಬೇಕು ಅಂತ ಪ್ರತಿಯೊಬ್ಬರೂ ಅಂದ್ಕೊಳ್ತಾ ಇರ್ತೀವಿ. ಅಂದರೆ ನಾವು ಕೆಲಸಕ್ಕೆ ಹೋಗುವಾಗಲೂ ಕೂಡ ಸ್ನಾನ ಮಾಡಿಕೊಂಡು ಅಥವಾ ಮನೆಯಲ್ಲಿ ಇರುವಾಗಲೂ ಕೂಡ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಮತ್ತೆ ಹೋಗೋದು, ನಮ್ಮ ಕೆಲಸಗಳಲ್ಲಿ ನಾವು ಬ್ಯುಸಿ ಆಗೋದು, ಇದೆಲ್ಲನೂ ಕಾಮನ್ನು. ಆದರೆ ನಾವು ಸ್ನಾನ ಮಾಡುವಾಗ ಬರೀ ಅರ್ಜೆಂಟಲ್ಲೇ ಸ್ನಾನ ಮಾಡಿಕೊಂಡು ವಾಪಸ್ ಬರ್ತೀವಿ. ಅಂದರೆ ಟೈಮ್ ಆಯಿತು ಅಂತಂದ್ಬಿಟ್ಟು ಆ ಸ್ನಾನ ಮಾಡುವ ಒಂದು ಸಮಯದಲ್ಲಿ ಒಂದೇ ಒಂದು ನಿಮಿಷ ನೀವು ಈ ಒಂದು ರೀತಿಯಲ್ಲಿ ಮಾಡಿಕೊಂಡಿದ್ದೇ ಆದರೆ ನಿಮ್ಮ ಮನೆಯಲ್ಲಿ ಈಗ ನಾವು ಈ ಒಂದು ಈ ಕಾಲಮಾನದಲ್ಲಿ ಯಾರನ್ನ ಬೇಕಾದರೂ ಕೇಳಿದ್ರೂ ನಿಮಗೆ ಏನು ಅವಶ್ಯಕತೆ ಇದೆ, ಏನು ಬೇಕಾಗಿದೆ ಅಂತ ಕೇಳಿದ್ರೆ ಪ್ರತಿಯೊಬ್ಬರೂ ನಮಗೆ ದುಡ್ಡು ಬೇಕು ಅಂತಲೇ ಹೇಳ್ತಾರೆ. ಏಕೆಂದರೆ ಏನೇ ಕೊಂಡ್ಕೊಳ್ಬೇಕು ಅಂದ್ರೂ, ಮನೆಯಿಂದ ನಾವು ಹೊರಗೆ ಹೋಗಬೇಕು ಅಂದ್ರೂ, ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕು ಅಂದ್ರೂ, ಯಾವುದಕ್ಕೆ ಆಗಲಿ ದುಡ್ಡು ಅನ್ನೋದು ಬಹಳ ಮುಖ್ಯ. ಅದರಿಂದ ಆ ದುಡ್ಡನ್ನು ಯಾವ ರೀತಿ ನಮ್ಮ ಕಡೆ ಸೆಳ್ಕೊಳ್ಳೋದು ಅನ್ನೋದು ತುಂಬ ಅಂದರೆ ತುಂಬ ವಿಶೇಷವಾಗಿದೆ. ಈ ಒಂದು ಮಂತ್ರ ಹೇಳಿಕೊಳ್ಳುತ್ತಾ ನೀವು ಈ ಕೆಲಸ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ ಹಾಗೂ ನಿಮ್ಮಲ್ಲಿರುವ ನೆಗೆಟಿವಿಟಿ, ಈಗ ನಾವು ಒಂದು ದಿನ ಸ್ನಾನ ಮಾಡಿಲ್ಲ ಅಂದರೆ ಮಾರನೇ ದಿನ ನಮಗೆ ಏನೋ ಒಂಥರ ಅನಿಸುತ್ತೆ. ಅದನ್ನು ನೀವು ಕೂಡ ಪ್ರತಿಯೊಬ್ಬರು ಒಂದಲ್ಲ ಒಂದು ಸಮಯದಲ್ಲಿ ಫೀಲ್ ಮಾಡೇ ಇರ್ತೀರ. ಅಂದರೆ ಆಗ ಸ್ನಾನ ಮಾಡಿದಾಗ ನಮ್ಮ ಒಂದು ಬಾಡಿ, ನಮ್ಮ ದೇಹ ಯಾವ ಥರ ಒಂಥರ ಫ್ರೆಶ್ ಆಗಿರುತ್ತೆ, ಮನಸ್ಸು ಕೂಡ ತುಂಬ ಒಂದು ಖುಷಿಯಾಗಿರುತ್ತೆ. ಅದೇ ರೀತಿ ಸ್ನಾನ ಮಾಡೋದು ನಾವು ಶುದ್ಧವಾಗಿರೋದಕ್ಕೂ, ನಮ್ಮಲ್ಲಿ ಇರುವ ನೆಗೆಟಿವಿಟಿನ ಓಡಿಸೋದಕ್ಕೂ ಈ ಮಂತ್ರ ಜಪ ಮಾಡಿಕೊಂಡು ಒಂದೇ ಒಂದು ನಿಮಿಷ ಈ ವಸ್ತುವನ್ನು ನೀವು ಕೈಯಲ್ಲಿಟ್ಕೊಂಡು ಹೇಳ್ಕೊಳ್ಳೋದ್ರಿಂದ ನಾವು ಸ್ನಾನ ಮಾಡುವಾಗ ಕೆಲವೊಂದು ನಿಯಮಗಳಿದೆ. ಅದನ್ನು ಫಾಲೋ ಮಾಡೋದ್ರಿಂದ ನಮಗೆ ಇರುವ ಕಷ್ಟಗಳು ತೊಲಗಿ ಹೋಗುತ್ತೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ನಾವು ಏನೇ ಅಂದ್ಕೊಂಡ್ರೂ ಕೈಗೂಡ್ತಾ ಇಲ್ಲ, ಯಾವಾಗಲೂ ಸುಮ್ಮನೆ ನಾವು ಎಲ್ಲ ಪ್ರಯತ್ನಗಳು ಶೂನ್ಯ ಆಗಿದೆ ಅಂತ ಮನಸ್ಸಿಗೆ ತುಂಬ ಕಷ್ಟ ಮಾಡ್ಕೊಳ್ತೀವಿ. ಆ ರೀತಿ ಮಾಡಿಕೊಳ್ಳದೆ ಪ್ರತಿನಿತ್ಯ ನೀವು ಸ್ನಾನ ಮಾಡುವಾಗ, ಯಾಕಂದರೆ ನಮಗೆ ಒಳ್ಳೆಯದಾಗುತ್ತೆ, ನಮ್ಮ ಮನೆಗೆ ಒಳ್ಳೆಯದಾಗುತ್ತೆ ಅಂತಂದರೆ ಈ ಸಣ್ಣ ಬದಲಾವಣೆನ ಪ್ರತಿಯೊಬ್ಬರು ಮಾಡ್ಕೊಳ್ಬೇಕಾಗುತ್ತೆ. ಏಕೆಂದರೆ ನಮ್ಗೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ ನಾವು ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ. ಅದರಿಂದ ಸ್ನಾನ ಮಾಡುವಾಗ ಒಂದೇ ಒಂದು ಚಿಟಿಕೆ ಅರಿಶಿಣ, ಸ್ವಲ್ಪ ಕಲ್ಲುಪ್ಪು, ಇದು ನಿಮ್ಮ ಆರೋಗ್ಯಕ್ಕೂ ಹಾಗೂ ಹಣಕಾಸಿನ ಒಂದು ವಿಚಾರಕ್ಕೂ ತುಂಬ ಅಂದರೆ ತುಂಬ ರಾಮಬಾಣ ಅಂತ ಹೇಳಬಹುದು. ಎರಡು ಕೈಯಲ್ಲಿಟ್ಕೊಂಡು ಓಂ ಶ್ರೀಂ ಓಂ ಶ್ರೀಂ ಈ ಎರಡೇ ಮಂತ್ರ ಸ್ನೇಹಿತರೆ. ಇದು ತುಂಬ ಶಕ್ತಿಯುತವಾದ ಒಂದು ಮಂತ್ರ. ನಿಮಗೆ ದುಡ್ಡನ್ನು ಆಕರ್ಷಿಸುವ ಒಂದು ಶಕ್ತಿ ಇದೆ ಈ ಮಂತ್ರಕ್ಕೆ, ನಿಮ್ಮ ಕಡೆ ಬರುವಷ್ಟು. ಅದರಿಂದ ಅದನ್ನು ನೀವು ಒಂದು ಎರಡು ನಿಮಿಷ ಅಥವಾ ಒಂದು ನಿಮಿಷ ಪಠಣೆ ಮಾಡ್ತಾ ಫಾಸ್ಟಾಗಿ ಕೆಲಸ ಮುಗಿಸ್ಬಿಡಬೇಕು ಅನ್ನೋ ರೀತಿಯಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಧಾನಕ್ಕೆ ಹೇಳ್ಕೊಳ್ತಾ ಎಷ್ಟು ಬಾರಿ ಆದರೂ ಪರವಾಗಿಲ್ಲ. ಯಾಕಂದರೆ ಇದು ಯಾವುದೇ ಒಂದು ನಿಯಮ ಇಲ್ಲ. ಇದನ್ನು ನೀವು ಸ್ನಾನ ಮಾಡುವ ಸಮಯದಲ್ಲಿ ಹೇಳ್ಕೊಳ್ಬೇಕಾದ್ರೆ ಯಾವುದೇ ಒಂದು ನಿಯಮವಿಲ್ಲದೆ ನೀವು ಆರಾಮಾಗಿ ಹೇಳಿಕೊಂಡು ನೀರಲ್ಲಿ ಅದನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡ್ಕೊಳ್ಳಿ. ನಿಮಗೆ ಯಾವ ಥರ ಆಗುತ್ತೆ ಅದರ ಒಂದು ಚೇಂಜಸ್ ಅನ್ನೋದು ಗೊತ್ತಾಗುತ್ತೆ ಸ್ನೇಹಿತರೆ. ಈ ಸರಳ ವಿಧಾನವನ್ನು ಫಾಲೋ ಮಾಡಿ ನೋಡಿ, ಎಲ್ಲ ಕಷ್ಟಗಳು ದೂರ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿಗೂ ನಿಮ್ಮ ದೇಹಕ್ಕೂ ಹಾಗೂ ನಿಮ್ಮ ಮನೆಯಲ್ಲಿರುವ ಪ್ರತಿಯೊಂದು ಕಷ್ಟಗಳು ತಾನು ತಾನಾಗೆ ಹೋಗುತ್ತೆ. ಇಷ್ಟು ಸುಲಭವಾದ ವಿಧಾನ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.